ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರದಲ್ಲಿ ಎಸ್ಸಿ, ಎಸ್ಪಿ, TSP ಯೋಜನೆಯ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಹಾಗೂ ಇತರೆ ಯೋಜನೆಗಳಿಗೆ ಬಳಸಿಕೊಂಡಿರುವುದನ್ನು ಖಂಡಿಸಿ ಹಣವನ್ನ ವಾಪಸ್ ತುಂಬುವಂತೆ ಆಗ್ರಹಿಸಿ ಪಟ್ಟಣದ ಭುವನೇಶ್ವರ ವೃತ್ತದಲ್ಲಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಲಾಗಿದೆ. ಜಿಲ್ಲಾ ಸಂಚಾಲಕರು ಆದ ಸಿ ರಾಜಣ್ಣ ಯರಿಯೂರವರು ಮಾತನಾಡಿ, 2013-14ರಲ್ಲಿ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರವೇ ತಂದಿದ್ದ ಎಸ್ಸಿ, ಎಸ್ಪಿ, TSP ಎಂಬ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಮಾಡಿರುವ ಯೋಜನೆಯ ಹಣವನ್ನ ಇದೇ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನಾಂಗಕ್ಕೆ ದ್ರೋಹದ ಕೆಲಸ ಮಾಡ್ತಾ ಇರೋದು ಕಣ್ಣಿಗೆ ಕಾಣುತ್ತಾ ಇದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಇಟ್ಟಿರುವಂತಹ ಹಣವನ್ನ ತುಂಬಬೇಕು. ಇಲ್ಲವಾದರೆ ಇಂದು ಜಿಲ್ಲಾ ಕೇಂದ್ರದಲ್ಲಿ ನಡೀತಾ ಇರುವ ಪ್ರತಿಭಟನೆ ರಾಜ್ಯ ಮಟ್ಟದಲ್ಲಿ ಉಗ್ರವಾಗಿ ನಡೆಸಲಾಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ದಸಂಸ ಜಿಲ್ಲಾ ಸಂಘಟನೆ ಸಂಚಾಲಕರು ಆದ ದೊರೆಸ್ವಾಮಿ ಜಾನಿ, ನಂಜುಂಡಸ್ವಾಮಿ ಗುಂಡ್ಲುಪೇಟೆ ತಾಲೂಕು ಸಂಚಾಲಕರು ಆದ ಅನಿಲ್ ಗುಡಿಪುರ, ರಂಗಸ್ವಾಮಿ ಗುಂಡ್ಲುಪೇಟೆ, ಶಿವಕುಮಾರ್ ಕುಣಿಗಳ್ಳಿ, ಸುರೇಶ್ ರಾಮಚಂದ್ರ, ಸರೀಫ್ ಹಾಜರಿದ್ದ ಮತ್ತಿತರರು ಉಪಸ್ಥಿತರಿದ್ದರು. ಪುನೀತ್ ಹೊನ್ನೂರು.
ಮಟ್ಟವನ್ನು ಸುಧಾರಣೆಗೊಳಿಸೋಕ್ಕೋಸ್ಕರ SCP TSP ಅನ್ನೋ ಒಂದು ವಿಶೇಷ ಘಟಕ ಯೋಜನೆಗಳ ಮೂಲಕ ಅನುದಾನಗಳನ್ನ ಬಿಡುಗಡೆ ಮಾಡ್ತಾ ಇತ್ತು. ಕಳೆದ BJP ಸರ್ಕಾರ ಏನು ಕೋವಿಡ್ ಸಮಯದಲ್ಲಿ ಕೋವಿಡ್ ಹಣದ ಕೊರತೆಯಿಂದ ಈ ಏನು SCP TSP ಹಣನ BJP ಸರ್ಕಾರ ದುರ್ಬಳಕೆ ಮಾಡಿಕೊಳ್ತು, ಸುಮಾರು 45,000 ಕೋಟಿಗಳ ಹಣವನ್ನ. ಮತ್ತೆ ಈಗ ಅದೇ BJP ಸರ್ಕಾರದ ಧೋರಣೆಯನ್ನ ಈಗಿನ ಕಾಂಗ್ರೆಸ್ ಸರ್ಕಾರನೂ ಸಹ ಆಗಿನ ಸಿದ್ದರಾಮಯ್ಯನವರೇ ಈ ಒಂದು ಯೋಜನೆನ ಅನುಷ್ಠಾನ ತಂದಿದ್ದು. ಈಗ ಏನು ಮಾಡಿದ್ದಾರೆ ಕಾಂಗ್ರೆಸ್ನವರು, ಬೇಲಿನೇ ಎದ್ದು ಹೊಲ ಮೇಯ್ದಾಗ, ಅವರೇ ಯೋಜನೆಯನ್ನ ರೂಪಿಸಿದಂತ ಹಣನ ಈಗ ಗ್ಯಾರಂಟಿ ಯೋಜನೆಗಳಿಗೆ ಮತ್ತೆ ಅನ್ಯ ಯೋಜನೆಗಳಿಗೆ ಈ ಹಣನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಇದರಿಂದ ದಲಿತರ ಆರ್ಥಿಕ ಮಟ್ಟ ಇನ್ನೂ ಕುಸಿತಾ ಇದೆಯೇ ಹೊರತು ಈಗ ಬಿಡುಗಡೆ ಮಾಡಿರೋ ಹಣದಲ್ಲೇ ದಲಿತರ ಆರ್ಥಿಕ ಮಟ್ಟ ಸುಧಾರಣೆ ಆಗಿಲ್ಲ. ಅಂತ್ಯದಲ್ಲಿ ಈ ಯೋಜನೆ ಹಣಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರೋದ್ರಿಂದ ಈ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸ್ತದೆ. ಮತ್ತೆ ಏನೋ ಈಗ ಇಲ್ಲಿ ತನಕ ಸರ್ಕಾರ ದುರ್ಬಳಕೆ ಮಾಡ್ಕೊಂಡದೆ, ಹಣನ ವಾಪಸ್ ಮತ್ತೆ SCP TSP ಯೋಜನೆಗೆ ತುಂಬಬೇಕು, ಮತ್ತೆ ವಿಶೇಷ ಯೋಜನೆಗಳನ್ನ ರೂಪಿಸ್ಕೊಡ್ಬೇಕು, ಆರ್ಥಿಕವಾಗಿ ದಲಿತರನ್ನ ಇನ್ನು ಮೇಲೆ ಎತ್ತಂತ ಕೆಲಸಗಳಾಗಬೇಕು ಇದು. ಮತ್ತೆ ಅದಲ್ಲದೆ ಏನೋ ದಲಿತ ಸಚಿವರುಗಳು ಮತ್ತೆ MLA MPಗಳಿದ್ದಾರೆ, ಇವರು ಕಣ್ಣು ಮುಚ್ಕೊಳ್ತಿದ್ದಾರೆ. ಈ ದಲಿತರ ಏಳಿಗೆಗೆ ಇರ್ತಕ್ಕಂಥ ಹಣನ ಬಳಕೆ ಮಾಡ್ಕೋಬೇಡಿ ಅಂತ ಹೇಳೋಂತ ಶಕ್ತಿ ಇಲ್ಲ. ಇಂಥ ನಾಚಿಗೆಡಿತನ MLA MPಗಳು ಸಚಿವರುಗಳು ಈ ರಾಜ್ಯದಿಂದ ಈ ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು. ಇಲ್ಲ ನಿಮ್ಗೆ ತಾಕತ್ತಿದ್ರೆ ನೀವು ಈ ಸರ್ಕಾರಕ್ಕೆ ಎಚ್ಚರಿಸಿ ಈಗ ಏನು ದುರ್ಬಳಕೆ ಆಗದ ಹಣನ ವಾಪಸ್ ಕಟ್ಟಿಸ್ಬೇಕು ಅಂತ ದಲಿತ ಸಂಘರ್ಷ ಸಮಿತಿ ಚಾಮರಾಜನಗರ ಜಿಲ್ಲಾ ಶಾಖೆಯಿಂದ ಒತ್ತಾಯಿಸ್ತಾ ಇದ್ದೀವಿ.
ಜಾಸ್ತಿ ಅಂತೇಳಿ.